ಮೇಲಕ್ಕೆ ಹೋಗಲೇ ಕೊಡೆ, ಬಿದ್ದಿ ಗಿದ್ದಿ ಮಾರ.
ಬರೀ ನನಗೆ ಹೇಳ್ತಿದ್ದಲ್ಲ, ನೀ ಬಿದ್ದಲ್ಲ.
ಸಾಧನೆ ತಗ, ನನ್ನ ಸ್ಟಡಿ ನಡೆ, ಯಾವ ಹುಡುಕಿದ್ರು ಸಿಗ್ಲ ನೀ. ಬಾ ಹೋಗಂ, ಬಂಗಾರ ಹುಡ್ಕಕ್ ಬಂದಿ, ಬಂಗಾರ ಒಂದು ಹುಡುಕ್ ತೋರ್ಸ್ ನಡಿ. ಸರಿ, ಏನಾದ್ಲಿ?
ಏನಿರಲಿ ಅಪ್ಪ, ಏನು ಬಂದಂಗ ಆತು.
ಎಷ್ಟು ದೂರ ಐತ್ಲೆ ಇನ್ನು? ಕಂಟೆ ಪಂಟೆ ಹಂಗ ಕರ್ಕೊಂಡ್ ಹೊಂಟಲ್ಲ.
ಇಲ್ಲೇ ಐತ್ ಬಾಲಿಯಪ್ಪ, ಭಾಳ ದೂರ ಇಲ್ಲ.
ಎದಕ್ ನಿಂತಿಲೆ?
ಇದ ನೋಡಪ್ಪ ಜಾಗ.
ಯಪ್ಪೋ, ಇದ ಜಾಗ?
ಹ್ಞೂ, ಇದ ನೋಡಪ್ಪ.
ಎಂತ ಜಾಗ ಕರ್ಕೊಂಬಂದ್ಬಿಟ್ಟಪ್ಪ ನೀನು. ಒಳ್ಳೆ.
ಒಂದು ಈ ಕಡೆ, ಒಂದು ಆ ಕಡೆ. ಸರಿ ಸರಿ.
ನೋಡ್ಕೊಂಡು ನಿಂತ್ಕೊಂಡಲ್ಲ ಏ, ನೋಡಲಿ ಗಡ ಗಡ.
ಓ ನೀನು ಸಿಕ್ತಿಲ್ಲ.
ಏನು ಕಿತ್ತಲೆ, ಗಡ ಕಿತ್ತಲೆ. ಏನೈತಿ? ಏನೇನು?